ಇಂದು ಹುಬ್ಬಳ್ಳಿಯ ಮ್ಯಾದರೋಣಿಯಲ್ಲಿ ಇರುವಂತಹ ಕರಿಯಮ್ಮ ಟೆಂಪಲ್ ಒಳಗ ವಿಎಕೆ ಅಂದ್ರೆ ವೆಂಕಟೇಶ್ ಅಶೋಕ್ ಕಾಟ್ವೆ ಫೌಂಡೇಶನ್ ವತಿಯಿಂದ 350 ಬಡ ಮಕ್ಕಳಿಗೆ ನೋಟ್ಬುಕ್ಸ್, ಸ್ಟಡಿ ಕಿಟ್ ಮತ್ತು ಬ್ಯಾಗನ್ನು ವಿತರಣೆ ಮಾಡಿದರು. ಈ ಒಂದು ಕಾರ್ಯಕ್ರಮದೊಳಗ ಈ ಒಂದು ಮ್ಯಾದರೋಣಿಯ ಗುರು ಹಿರಿಯರು ಮತ್ತು ವೆಂಕಟೇಶ್ ಕಾಟ್ವೆ ಅವರು ಉಪಸ್ಥಿತರಾಗಿದ್ದರು.
ನಾವು ಈಗ ಒಂದು 4-5 ವರ್ಷದಿಂದ ನಮ್ಮ ಕನ್ನಡ ಮೀಡಿಯಂ ಸ್ಕೂಲ್, ಗೌರ್ಮೆಂಟ್ ಸ್ಕೂಲಲ್ಲಿ ನಿರಂತರವಾಗಿ ಅಲ್ಲಿ ಸ್ಟೂಡೆಂಟಿಗೆ, ಪ್ರತಿಭಾವಂತ ಸ್ಟೂಡೆಂಟಿಗೆ ಆಯ್ಕೆ ಮಾಡಿ, ಅಲ್ಲಿ ಪ್ರಿನ್ಸಿಪಲ್ರಿಗೆ ನಾವು ಮೊದಲೇ ತಿಳಿಸಿ, ಅವ್ರು ಆಯ್ಕೆ ಮಾಡಿ ಪ್ರತಿಭಾವಂತ ಸ್ಟೂಡೆಂಟಿಗೆ ಪ್ರತಿಯೊಂದು ಸ್ಕೂಲಲ್ಲಿ 200, 250 ಬ್ಯಾಗ್ ನಿರಂತರ ನಾವು ಕೊಡ್ತಾ ಬಂದಿದ್ದೀವಿ. ಈಗ ಸತತವಾಗಿ ಇದು 5ನೇ ವರ್ಷ ನಾವು ಕೊಡ್ತಾ ಬಂದಿದ್ವಿ. ಸೊ ಇಲ್ಲಿ ಹಿಂಗೆ ಸಾಮಾಜಿಕ ಏರಿಯಾ ಒಳಗೂ ಸ್ವಲ್ಪ ಸ್ವಲ್ಪ ಹಿರಿಯರು, ಆಮೇಲೆ ನಮ್ಮ ಆತ್ಮೀಯರು ಹಿಂಗೆ ಬೇಡಿಕೆ ಇಟ್ಟಿದ್ದಾಗ ಅವ್ರಿಗೂ ಒಂದು ಲಿಸ್ಟ್ ತೊಗೊಂಡು ನಾವು ನಿರಂತರವಾಗಿ ಇದು ಕಾರ್ಯ ಮಾಡ್ತಾ ಇದ್ದೀವಿ.
ಇವತ್ತು ವೆಂಕಟೇಶ್ ಕಾಟ್ಗೆ ಅವರು ಒಬ್ಬ ಕೊಡಗೊಯ್ ದಾನಿಗಳು. ಇವತ್ತೇನು ಈ ಹುಡುಗರಿಗೆ, ಮಕ್ಕಳ ವಿದ್ಯಾಭ್ಯಾಸ, ಮುಂದಿನ ಭವಿಷ್ಯಕ್ಕಾಗಿ ಅವರೇನು ಇದು ಸ್ಕೂಲ್ ಬ್ಯಾಗ್ ಕೊಡ್ತಾ ಇದ್ದಾರ, ಇದು ಒಳ್ಳೆಯ ಕೆಲಸ. ಅವರು ಮಕ್ಕಳ ಭವಿಷ್ಯ ನೋಡ್ಕೊಂಡು ಮಕ್ಕಳ ಭವಿಷ್ಯ ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ಈ ಎಲ್ಲ ಕಿಟ್ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮೇದಾರೋಣಿ ಸಮಾಜ ಮತ್ತು ನಮ್ಮ ಈ ಕರೆಮ್ಮ ದೇವಸ್ಥಾನ, ಕರೆಮ್ಮ ದೇವಿ ಆಶೀರ್ವಾದ ಸದಾ ಇರಲಿ. ಅವರು ಮುಂದೆ ಇನ್ನೂವರೆಗೆ ಹೆಚ್ಚಿನ ಮುಂದೆ ಅವರು ಹೆಚ್ಚು ಇದನ್ನು ಬೆಳೀಲಿ. ಮುಂದಿನ ಒಂದು ವೇಳೆ ಇಲೆಕ್ಷನ್ ನಿಂತರೆ ಮುಂದೆ ಆರಿಸಿ ಬರಲಿ. ಅವರಿಗೆ ಕರೆಮ್ಮ ದೇವಿ ಆ ಸದಾ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಏನು ಯುವ ಬಳಗ ಇದೆ ಇಲ್ಲಿ. ಯುವ ಬಳಗ ಅಂದ್ರೆ ವೆಂಕಟೇಶ್ ಕಾಟ್ವೆ ಅವರ ಯುವ ಬಳಗ ಇದೆ, ಅಭಿಮಾನಿಗಳಿದ್ದಾರೆ. ಬನ್ನಿ ಕೇಳೋಣ, ಅವ್ರ ಮುಂದಿನ ಯೋಜನೆಗಳಿಗೆ ಇವರು ಸಾರಥಿಗಳಾಗಿರ್ತಾರೆ. ಅವರ ಅಭಿಪ್ರಾಯನ ಕೇಳೋಣ.
ಇಲ್ಲ, ವೆಂಕಟೇಶ್
ಅವ್ರದ್ದು ಬಹಳ ದೊಡ್ಡ ಹೆಜ್ಜೆ ಇದೆ ಅಂತ ಹೇಳ್ತಾರೆ.
ಹೌದ್ರಿ.
ಏನ್ ಹೇಳ್ತೀರಿ?
ಇಲ್ಲ, ಅದ್ರ ಬಗ್ಗೆ ವೆಂಕಟೇಶಣ್ಣ ಅವ್ರ ಕಾರ್ಯಕ್ರಮ ಭಾಳ ಕಂಟಿನ್ಯೂಸ್ ನಾನ್ ಸ್ಟಾಪ್ ವರ್ಕ್ ಇದೆ ರೀ ಅವ್ರದ್ದು. ಈಗ ಇನ್ನೂ ಮಟ್ಟ ಅವ್ರ ವೆಂಕಟೇಶಣ್ಣ ಅವ್ರು ಒಂದು 15,000 ರೇಷನ್ ಕಿಟ್ಸ್ ಕಂಪ್ಲೀಟ್ ಆಗ್ಯಾವ್ರಿ. ಮತ್ತು 15,000 ಗಿಡಗಳನ್ನು ಅವ್ರು ಹಾಕ್ಯಾರ, ಸೊಸೆಗಳು ಹಾಕ್ಯಾರ, ವಿತ್ ಗ್ರಿಲ್ಸ್ ಹಾಕ್ಯಾರ ರೀ. ಮತ್ತು ಇವತ್ತಿನ ಮಕ್ಕಳಿದ್ದು ಹಿಡಿದ ಕ್ಯಾಶ್ ಅವ್ರದ್ದು 15,500 educational kits plus bags complete ಆಗ್ಯಾವ. ಅವ್ರು ಏನೋ ಮಾಡಿ ನಮ್ಮ ಟೀಮ್ ವರ್ಕ್ ಎಲ್ಲ ಅವ್ರು ಕೂಡಿರ್ತೈತಿ. ಅವ್ರು ಇನ್ನೂ ಹೆಚ್ಚು ಬೆಳಿಬೇಕಂತೇಳಿ ನಾವು ವಿನಂತಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ವಿನಯ್ ಕಾಟ್ವೆ ಅವರ ಒಂದು ಸಣ್ಣ ಹೆಜ್ಜೆ, ಇದು ದೊಡ್ಡ ಹೆಜ್ಜೆ ಆಗಲಿ ಅನ್ನೋದೇ ನಮ್ಮ ವಾಹಿನಿ ಉದ್ದೇಶ.